ಇತ್ತೀಚೆಗೆ ಮುಕ್ತಾಯಗೊಂಡ 69ನೇ ರಾಷ್ಟ್ರೀಯ ಸೀನಿಯರ್ ಬಾಲ್ badminton ಚಾಂಪಿಯನ್ಶಿಪ್ ಅನ್ನು ಕರ್ನಾಟಕದ ಮಹಿಳಾ ತಂಡ ಗೆದ್ದುಕೊಂಡಿದೆ. ಈ ತಂಡದ ತರಬೇತುದಾರರಾಗಿರುವ ಪ್ರವೀಣ್ ಕುಮಾರ್ ತಮ್ಮ ತಂಡದ ಸಾಧನೆಯ ಬಗ್ಗೆ ದೂರವಾಣಿ ಮೂಲಕ ಆಕಾಶವಾಣಿಯೊಡನೆ ಹಂಚಿಕೊಳ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಅಭಿನಂದನೆಗಳು ಪ್ರವೀಣ್ ಕುಮಾರ್ ತಮ್ಮ ತಂಡಕ್ಕೆ.
ನಮಸ್ತೆ, thank you, thank you, thank you.
ಬಲಿಷ್ಠ ತಂಡ ಕಳೆದ ಬಾರಿಯ ಚಾಂಪಿಯನ್ ತಮಿಳುನಾಡುವನ್ನು ನೇರ ಸೆಟ್ಟುಗಳಿಂದ ಸೋಲಿಸಿ ಈ ಬಾರಿ ಕರ್ನಾಟಕ ತಂಡ ಚಾಂಪಿಯನ್ ಎನಿಸಿಕೊಂಡಿದೆ. ಹೇಗೆ ಸಾಧ್ಯ ಆಯಿತು ಪ್ರವೀಣ್ ಕುಮಾರ್ ಈ ಸಾಧನೆ ಮಾಡಲು?
ಹೌದು, ನಿಜ ಕೂಡ ತಮಿಳುನಾಡು ನಾವು ಏನು 2-3 ವರ್ಷದಿಂದ ಆ ತಂಡವನ್ನು ಎಲ್ಲ ಆಲ್ ಇಂಡಿಯಾ ವಾರ್ಸಿಟಿ ಇರ್ಬೋದು, ಸೀನಿಯರ್ ನ್ಯಾಷನಲ್ಸ್ ಇರ್ಬೋದು, ಬೇರೆ ಬೇರೆ ಚಾಂಪಿಯನ್ಶಿಪ್ ಅಲ್ಲಿ ಏನು ಮೀಟ್ ಮಾಡಿದ್ರೆ ಸೇಮ್ ಟೀಮ್ ಅನ್ನು ನಾವು ಈ ಸಲ ಫೇಸ್ ಮಾಡ್ಬೇಕಾಯ್ತು. ಸೇಮ್ ಟೀಮ್ ಜೊತೆ ಲಾಸ್ಟ್ ಇಯರ್ ಸೀನಿಯರ್ ನ್ಯಾಷನಲ್ ಕೇರಳದಲ್ಲಿ ಏನಾಯ್ತು, ಅಲ್ಲಿ ನಾವು ಸೋತಿದ್ದೆವು. ಬಟ್ ಅದಕ್ಕೆ ನಾವು ಏನು ನಮ್ಮ ವೀಕ್ನೆಸ್ ಅಂತ ನೋಡಿಕೊಂಡು ನಮ್ಮ ತರಬೇತಿ ಶಿಬಿರ ಇರ್ಬೋದು, ಬೇರೆ ಬೇರೆ ಹಂತಗಳಲ್ಲಿ ನಾವು ಬೇರೆ ಬೇರೆ ಸನ್ನಿವೇಶದಲ್ಲಿ ಅದನ್ನು ನಾವು ಅಪ್ಲೈ ಮಾಡಿದ್ದೆವು. ಆ ವೀಕ್ನೆಸ್ ಅನ್ನು ಇದ್ ಮಾಡಿಕೊಂಡು ನಾವು ಬೇರೆ ಹೊಸ ಸ್ಟ್ರಾಟಜಿ ಮಾಡ್ಲಿಕ್ಕೆ ಅದು ನಮ್ಗೆ ಸಕ್ಸಸ್ ಆಯ್ತು. ಅದರಿಂದ ನಾವು ವಿನ್ ಆದೆವು ಮೇಡಮ್.
ಸೊ ಏನು ವೀಕ್ನೆಸ್ ಅಂತ ಅನಿಸುತ್ತೆ ನಿಮಗೆ ನಿಮ್ಮ ತಂಡದಲ್ಲಿ ಕಳೆದ ಬಾರಿ? How did you overcome it?
Actually ನಾವು ಅಫೆನ್ಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೆವು. ಪ್ರತಿ ಕೋಚಿಂಗ್ ಕ್ಯಾಂಪ್ ಇರ್ಬೋದು ಅಥವಾ ಮ್ಯಾಚ್ ಸ್ಟ್ರಾಟಜಿ ನಮ್ದು ಸ್ಟಾರ್ಟಿಂಗ್ ಇಂದ ಅಫೆನ್ಸ್ ಇತ್ತು. ಬಟ್ ನಾವು ಏನ್ ಮಾಡಿದ್ವಿ ಅಂತ ಹೇಳಿ ಸಲ ಎಲ್ಲ ಪ್ಲಾನ್ ಮಾಡಿದ್ದೆವು. ನಮ್ದು ಟೀಮ್ ವರ್ಕ್. ಸ್ಟಾರ್ಟಿಂಗ್ ಎಲ್ಲ ಡಿಫೆನ್ಸ್ ಆಡಿಕೊಂಡು ಎಲ್ಲಿ ಪಾಯಿಂಟ್ ರೇಸ್ ಆಗುತ್ತೆ ಅದ್ರ ನಂತರ ನಾವು ಅಫೆನ್ಸ್ಗೆ ಹೋಗೋಣ, ಆಗ ಸೈಕಾಲಜಿಕಲ್ಗೆ ಅವ್ರನ್ನ ಅಪ್ಸೆಟ್ ಮಾಡ್ಬೋದು ಅಂತ ಹೇಳ್ಕೊಂಡು ಆ ರೀತಿಯ ಸ್ಟ್ರಾಟಜಿ ನಮ್ಗೆ ತುಂಬಾ ಅನುಕೂಲ ಆಯ್ತು.
ಕಳೆದ ಬಾರಿ ತಮಿಳುನಾಡು ನಡೆ ಆಡಿ ಆ ಒಂದು ಅನುಭವ ನಿಮಗೆ ಇತ್ತು. ಆ ತಂಡದ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಕೂಡ ನಿಮಗೆ ಅಲ್ಲಿ ಹೆಲ್ಪ್ ಆಯ್ತಾ?
ಖಂಡಿತ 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 ಹೆಲ್ಪ್ ಆಗಿದೆ.
ಕ್ವಾರ್ಟರ್ ಫೈನಲ್ ರಾಜಸ್ಥಾನ ವಿರುದ್ಧ ಹಾಗೂ ಸೆಮಿಫೈನಲ್ ಕೇರಳ ವಿರುದ್ಧ ಕೂಡ ನೇರ ಸೆಟ್ಟುಗಳ ಜಯ ದಾಖಲಿಸಿದೆ.
ಹೌದು ಹೌದು.
ನಾಕ್ಔಟ್ ಸ್ಟೇಜಲ್ಲೂ ನಿಮ್ಮ ಸಾಧನೆ ಹೇಗಿತ್ತು? ಮತ್ತೆ ಈ ರೀತಿ ಕ್ವಾರ್ಟರ್ ಫೈನಲ್ಗೆ ಮತ್ತೆ ಸೆಮಿಫೈನಲ್ಗೆ ಬಂದಾಗ ಆ ಟೀಮ್ ಸ್ಟ್ರಾಟಜಿ ಹೇಗಿತ್ತು?
ಆಕ್ಚುಲಿ ಪ್ರೆಸೆಂಟ್ ಸ್ಟ್ಯಾಂಡರ್ಡ್ ಅಲ್ಲಿ ನಮ್ಗೆ ಕಾಂಪಿಟ್ ಮಾಡುವಂತ ಟೀಮು ಮೂರೇ ಟೀಮ್. ಒಂದೇನಪ್ಪಾ ಅಂದ್ರೆ ಒಂದು ಕೇರಳ, ಒಂದು ಆಂಧ್ರ ಪ್ರದೇಶ್ ಮತ್ತೊಂದು ತಮಿಳುನಾಡು. ಆಕ್ಚುಲಿ ಲೀಗ್ ಹಂತದಲ್ಲೇ ನಾವು ಆಂಧ್ರಕ್ಕೆ ಸ್ಟೇಟ್ ಹೊಡೆದಿದ್ದೆವು. ಆಟೋಮೆಟಿಕ್ ಆಗಿ ನಾವು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಕೇರಳ ಮೇಲೆ ಆಡಿದೆವು. ಅದು ತುಂಬಾ ಡಿಸ್ಟೆನ್ಸ್ 35-11, 35-16 ಅಂದ್ರೆ ತುಂಬಾ ಅಂತರ ಇತ್ತು. ಕೇರಳ ಮೇಲೆ ಬಹಳಷ್ಟು ಕಾನ್ಫಿಡೆನ್ಷಿಯಲ್ ನಾವು ವಿನ್ ಆದ ಕಾರಣ ತಮಿಳುನಾಡು ಮೇಲೆ ನಾವು ಬಹಳ ಹೈ ಕಾನ್ಫಿಡೆನ್ಸ್ ಅಲ್ಲಿ ನಾವು ಅದನ್ನು ಫೇಸ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಆದ್ರಿಂದ ನಮ್ಗೆ ಫೈನಲ್ ತುಂಬಾ ಈಸಿ ಸ್ಕೋರ್ ಅಲ್ಲಿ ಅವರನ್ನು ಹೊಡಿಲಿಕ್ಕೆ ಸಾಧ್ಯ ಆಗಿದೆ ಮೇಡಮ್.
ಮಹಾರಾಷ್ಟ್ರ ಬಾಲ್ badminton ಸಂಸ್ಥೆ ಹಾಗೂ ಭಾರತೀಯ ಬಾಲ್ badminton ಫೆಡರೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಚಾಂಪಿಯನ್ಶಿಪ್ ಮಹಾರಾಷ್ಟ್ರದಲ್ಲಿ ನಡೆಯಿತು.
ಹೌದು ಹೌದು.
ಯಾವಾಗದಿಂದ ನಿಮ್ಮ ಪ್ರಿಪರೇಷನ್ ಇದಕ್ಕೆ ಪ್ರಾರಂಭವಾಯಿತು ಅಂತ ಹೇಳ್ತೀರಾ?
ಆಕ್ಚುಲಿ ನಾವು ಒಂದು ಮಂಗಳೂರು ವಿಶ್ವವಿದ್ಯಾಲಯವನ್ನು ಇಟ್ಕೊಂಡು ಮತ್ತೆ ಕರ್ನಾಟಕ ರಾಜ್ಯವನ್ನು ಇಟ್ಕೊಂಡು ನಾವು ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರ್ಬೋದು, ಮೂಡಬಿದ್ರೆ ಆಳ್ವ ಶಿಕ್ಷಣ ಸಂಸ್ಥೆಯಲ್ಲಿ ಬಹಳ ರಾಷ್ಟ್ರೀಯ ಮಂದಿ ಆಟಗಾರನ್ನು ಒಟ್ಟುಗೂಡಿಕೊಂಡು ಬಹಳಷ್ಟು ವರ್ಷಗಳಿಂದ ತರಬೇತಿ ಆಗ್ತಾ ಇದೆ. ಅದೇ ತಂಡ ಇವತ್ತು ಆಲ್ ಇಂಡಿಯಾ ಇಂಟರ್ನ್ಯೂಸಿಟಿ ಇರ್ಬೋದು, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯನ್ನು ರೆಪ್ರೆಸೆಂಟ್ ಮಾಡಿ ನಾವು ಲಾಸ್ಟ್ 8 ಟೈಮ್ಸ್ ಚಾಂಪಿಯನ್ ಆಗಿದ್ದೆವು. ಮತ್ತೆ ಕರ್ನಾಟಕ ಸ್ಟೇಟ್ ಕೂಡ ತುಂಬಾ ಫೆಡರೇಷನ್ ಕಪ್ ಇರ್ಬೋದು, ಸೌತ್ ಝೋನ್ ಇರ್ಬೋದು, ನಾವೆಲ್ಲ ಚಾಂಪಿಯನ್ ಆದಂತ ಟೀಮ್ ಏನಿತ್ತು ಅದೇ ಸೇಮ್ ಕಾಂಬಿನೇಷನ್ ನಮ್ಗೆ ತುಂಬಾ ಹೆಲ್ಪ್ ಆಯ್ತು. ಅದ್ರೊಟ್ಟಿಗೆ ನಮ್ಮ ರಾಜ್ಯದ ಅಸೋಸಿಯೇಷನ್ ಬಹಳ ಒಳ್ಳೆ ಒಂದು ಟೀಮ್ ಅನ್ನು ಕೊಟ್ಟಿದೆ. ದಿನೇಶ್ ಮತ್ತೆ ರಾಜು ಮತ್ತೆ ಅವರ ಬಳಗ ನಮ್ಗೆ ರಾಜ್ಯಕ್ಕೆ ಬಹಳ ಒಳ್ಳೆ ಟೀಮ್ ಅನ್ನು ಕೊಟ್ಟಿತ್ತು. ಆದ್ರಿಂದ ಇದು ಸಾಧ್ಯ ಆಯ್ತು.
ಯಾವ ಯಾವ ಜಿಲ್ಲೆಗಳಿಂದ ನಮ್ಮ ಮಹಿಳಾ ತಂಡದಲ್ಲಿ ಆಟಗಾರರಿದ್ದರು?
ಬಹುತೇಕ ನಮ್ಮ ಆಳ್ವ ಶಿಕ್ಷಣ ಸಂಸ್ಥೆ ಆಟಗಾರರಿದ್ರು, BMS ಬ್ಯಾಂಗ್ಳೂರಿಂದ ಇದ್ರು, ಕಾಮಧೇನು sports ಕ್ಲಬ್ ಬ್ಯಾಂಗ್ಳೂರಿಂದ ಇದ್ರು. ಹೀಗೆ ನಾವು ವಿವಿಧ ಜಿಲ್ಲೆಗಳಿಂದ ಕೆಲವು ಪ್ರತಿಭಾವಂತ ಕ್ರೀಡಾಪಟುಗಳು ನಿಮ್ಗೆ ಗೊತ್ತಿರ್ಬೋದು ಆಳ್ವ ಶಿಕ್ಷಣ ಸಂಸ್ಥೆಯಲ್ಲಿ ಕೂಡ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅದರಿಂದ ಅಲ್ಲಿ ಒಳ್ಳೆ ಒಂದು ತರಬೇತಿ ವ್ಯವಸ್ಥೆ ಇದೆ. ಡಾಕ್ಟರ್ ಮೋಹನ್ ಆಳ್ವರ ಹೆಲ್ಪ್ ನಿಂದಾಗಿ ಒಳ್ಳೊಳ್ಳೆ ಪ್ಲೇಯರ್ಗಳು ಸಿಕ್ಕಿದ್ದಾರೆ, ಒಳ್ಳೊಳ್ಳೆ ಪ್ಲೇಯರ್ಗಳ ಕ್ರೋಢೀಕರಣ ಆಗಿದೆ. ಅದು ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ನಮ್ಮ ರಾಜ್ಯ ಸಂಸ್ಥೆ ತಂಡ ಗೆಲ್ಲಲಿಕ್ಕೆ.
ಪ್ರವೀಣ್ ಕುಮಾರ್, ತಾವು ಈ ತಂಡದ ತರಬೇತುದಾರರಾಗಿದ್ದೀರಿ. ಸೊ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಈ ಆಟಗಾರರನ್ನು ನೀವು ಎಲ್ಲಿ ತರಬೇತು ನೀಡ್ತಾ ಇದ್ದೀರಿ?
ಹೌದು
ಅವರಿಗೆ ಅಲ್ಲಿ ವ್ಯವಸ್ಥೆ ಇತ್ತಾ? ಇಲ್ಲಿ ಮೂಡಬಿದ್ರೆಲ್ಲೇ ಎಲ್ಲ ಈ ತಂಡದ ಟ್ರೈನಿಂಗ್ ಆಗ್ತಿತ್ತಾ?
ಹೌದು, ರಾಜ್ಯ ಸಂಸ್ಥೆ ಪರವಾಗಿ ಮೂಡಬಿದ್ರೆ ಆಳ್ವ ಶಿಕ್ಷಣ ಸಂಸ್ಥೆಯಲ್ಲಿ ತರಬೇತಿ ಶಿಬಿರವನ್ನು ನಾವು selection trials cum coaching camp ಅನ್ನು ನಾವು ಕಂಡಕ್ಟ್ ಮಾಡಿದ್ದೆವು. ಬಹಳ ಒಳ್ಳೆ ವ್ಯವಸ್ಥೆ ಎಲ್ಲ ಇತ್ತು. ರಾಜ್ಯ ಸಂಸ್ಥೆ ಎಲ್ಲ ಸೆಲೆಕ್ಷನ್ ಕಮಿಟಿ ಮೆಂಬರ್ ಮತ್ತೆ ರಾಜ್ಯ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಲ್ಲಿ ನಾವು ಒಟ್ಟಿಗೆ ಸೇರಿದ್ದೆವು. ಮತ್ತೆ ಒಳ್ಳೆ ಒಂದು ತರಬೇತಿ ಶಿಬಿರ ಆಯ್ತು. ಅಲ್ಲಿ ಎಲ್ಲ ನಮ್ಮ ಏನು ವೀಕ್ನೆಸ್ ಇದೆ ಅದನ್ನು ಸರಿ ಮಾಡಿಕೊಂಡು, ಏನು ಲಾಸ್ಟ್ ಇಯರ್ನ ನಾವು ಕೊರತೆ ಇದೆ, ಯಾಕೆ ನಾವು ಸೋತಿದ್ದೆವು ಸೀನಿಯರ್ ನ್ಯಾಷನಲ್ ಫೈನಲ್ಸ್ ಅಲ್ಲಿ, ಎಲ್ಲ ರೆಕ್ಟಿಫೈ ಮಾಡಿಕೊಂಡು ನಾವು ಕೋಚಿಂಗ್ ಮಾಡಿದ ಕಾರಣ ನಮ್ಗೆ ಅಲ್ಲಿ ಸಕ್ಸಸ್ ಆಯ್ತು madam.
Praveen Kumar, what was that one thing that made the Karnataka team win?
Actually as everybody knows, ನನ್ನ ಪ್ರಕಾರ ಮೇನ್ ಆಗಿ ಫ್ರಂಟ್ ಲೈನ್ ಪ್ಲೇಯರ್ಸ್ ಬಹಳ ಒಳ್ಳೆ ಪ್ಲೇಯರ್ಸ್ ಅವರು, ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಕೂಡ. ನಿಮ್ಗೆ ಗೊತ್ತಿರ್ಬೋದು ಜಯಲಕ್ಷ್ಮಿ ಅಂತೇಳಿ ಒಂದು 6 time star of India ಒಳ್ಳೆ ಪ್ಲೇಯರ್ ಅನ್ನು ನಾವು ಈ ಸಲ ನಾವು ಅವರನ್ನು ಮಿಸ್ ಮಾಡಿದ್ದೆವು ಟೀಮ್ ಅಲ್ಲಿ. ಅವ್ರು ಇಲ್ಲದೇನು ಕೂಡ ನಮ್ಮ ಫ್ರಂಟ್ ಪ್ಲೇಯರ್ಸ್ ಅವರು ನಿಜವಾಗಿ ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಇದು ಮೇನ್. ಯಾಕೆಂತ ಹೇಳಿದ್ರೆ ತಮಿಳ್ನಾಡಿನ ಆಫೆನ್ಸ್ ಎದುರು ನಮ್ಮ ಫ್ರಂಟ್ ಲೈನ್ ಆ ರೀತಿ ಬ್ಲಾಕ್ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಮ್ಯಾಚ್ ಅನ್ನು ರಿಸಲ್ಟ್ ಅಷ್ಟು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ ನಮ್ಮ ಮೇನ್ ಸ್ಟ್ರೆಂಗ್ತ್, ನಮ್ಮ ಫ್ರಂಟ್ ಲೈನೇ ಮೇನ್ ಸ್ಟ್ರೆಂಗ್ತ್ ಆಯ್ತು ನಮ್ಮ ಟೀಮ್ಗೆ.
ಅಂದರೆ this time ನೀವು ಎರಡು ಡಿಫೆನ್ಸಿವ್ ಮತ್ತು ಅಫೆನ್ಸಿವ್ ಎರಡಕ್ಕೂ ಸಮಾನವಾಗಿ ಪ್ರಾಮುಖ್ಯತೆ ಕೊಟ್ರಾ?
ಹೌದೌದು, ಖಂಡಿತ. ಮತ್ತೇನಪ್ಪ ಅಂದ್ರೆ ನಾವು ಸಿಚುವೇಶನ್ ತಕ್ಕ ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕಂತ ತುಂಬಾ ಪ್ಲಾನ್ ಮಾಡಿದ್ದೇವೆ ಸರ್. ಈವನ್ ನಾವು ಅವರ ಜರ್ನಿ ಟೈಮ್ ಅಲ್ಲಿ ಕೂಡ ಒಂದು ತಮಿಳ್ನಾಡು ಸ್ಟಾರ್ಟಿಂಗ್ ಇಂದ ಆಫೆನ್ಸ್ ಆಡಿದ್ರೆ ಯಾವ ರೀತಿ ಸ್ಟ್ರಾಟಜಿ ನಾವು ಬಳಸ್ಕೊಳ್ಬೇಕು, ಮತ್ತೆ ತಮಿಳ್ನಾಡು ಸ್ಟಾರ್ಟಿಂಗ್ ಡಿಫೆನ್ಸ್ ಆಡಿದ್ರೆ ನಾವು ಯಾವ ರೀತಿ ನಾವು ಸ್ಟ್ರಾಟಜಿ ಯೂಸ್ ಮಾಡ್ಬೇಕಂತ ಹೇಳಿ ತುಂಬಾ ಒಂದು ಮೆಂಟಲ್ ಪ್ರಿಪರೇಷನ್ ಹಾಕೊಂಡು ಹೋಗಿದ್ದು. ಅದು ತುಂಬಾ ಹೆಲ್ಪ್ ಆಯ್ತು ನಮ್ಗೆ.
ಕಳೆದ ಬಾರಿಯ ಚಾಂಪಿಯನ್ ತಮಿಳುನಾಡು, ನ್ಯಾಚುರಲಿ ಅವರನ್ನು ಎದುರಿಸುವಾಗ ಒಂದು ಅಳುಕು ಇದ್ದೇ ಇರ್ತದೆ. ಸೊ ಮೆಂಟಲಿ ನಿಮ್ಮ ತಂಡವನ್ನು ತಾವು ಹೇಗೆ ಪ್ರಿಪೇರ್ ಮಾಡಿದ್ರಿ?
ಆಕ್ಚುಲಿ ನಮ್ಮ ಹಿಂದಿನ ಲಾಸ್ಟ್ ಇಯರ್ ನ್ಯಾಷನಲ್ ಸ್ಟ್ರಾಟಜಿ ಹೇಗಿತ್ತಂದ್ರೆ ಜಯಲಕ್ಷ್ಮಿ ಮತ್ತೆ ಕವನ ಅವರು ಸ್ಟಾರ್ ಆಫ್ ಇಂಡಿಯಾ ಆಟಗಾರ್ತಿಯರು ಮತ್ತೆ ತುಂಬಾ ಸೀನಿಯರ್ಸ್ ಆಟಗಾರ್ತಿಯರು, ಅವರನ್ನು ಡಿಪೆಂಡ್ ಆಗಿದ್ದುಕೊಂಡು ನಾವು ಒಂದು ಟೀಮ್ ಅನ್ನು ರಚನೆ ಮಾಡಿದ್ದು. ಬಟ್ ಈ ಸಲ ಅಂತ ಸ್ಟಾರ್ ಪ್ಲೇಯರ್ಗಳು ನಮ್ಮ ಹತ್ರ ಇಲ್ಲದ್ರು ಕೂಡ ನಾವು ಬ್ಯಾಲೆನ್ಸ್ ಟೀಮ್ ಇತ್ತು, ತುಂಬಾ ಬ್ಯಾಲೆನ್ಸ್ ಟೀಮ್. ಮತ್ತೆ ನಮಗೆ ಕೋಚಿಂಗ್ ಕ್ಯಾಂಪ್ ಆಗ್ತಾ ಆಗ್ತಾ ಇರುವಾಗಲೇ ನಾವು ನಮ್ಗೆ ತುಂಬಾ ಕಾನ್ಫಿಡೆನ್ಸ್ ನಮ್ದು ಜಾಸ್ತಿ ಆಯ್ತು, ಖಂಡಿತ ಆಯ್ತು. ಮತ್ತೇನಪ್ಪಾ ಅಂದ್ರೆ ನಮ್ಮ ಟೀಮ್ ಜೂನಿಯರ್ ಅನ್ನುವಂತ ಒಂದು ಕೀಳರಿಮೆ ಆ ತಮಿಳುನಾಡು ಟೀಮ್ಗೆ ಇರುತ್ತೆ ಖಂಡಿತ. ಅದನ್ನ ನಾವು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಬೋದು ಅಂತ ನಮ್ದೊಂದು ಪ್ಲಾನ್ ಇತ್ತು. ಅದು ನಿಜವಾಗಿ ಕೂಡ ಸಕ್ಸಸ್ ಆಯ್ತು ಮೇಡಮ್.
ಮೆಂಟಲ್ ಟಫ್ನೆಸ್ ಒಂದು ಟೀಮಿಗೂ ಕೂಡ ಅಷ್ಟೇ ಮುಖ್ಯ ಅಂತ ಹೇಳ್ತಾರೆ, ಅಲಾಂಗ್ ವಿತ್ ಟ್ರೈನಿಂಗ್.
ಖಂಡಿತ ಖಂಡಿತ ಖಂಡಿತ.
ಈ ಮೆಂಟಲ್ ಟಫ್ನೆಸ್ಗೆ ನೀವು ನಿಮ್ಮ ತಂಡವನ್ನು ಏನಾದರೂ ವಿಶೇಷವಾಗಿ ಏನಾದರೂ ಗಮನ ಕೊಟ್ರಾ?
ಇಲ್ಲ, ಆಕ್ಚುಲಿ ನಮ್ಮ ಜರ್ನಿ ಟೈಮ್ ಮತ್ತೆ ಕೋಚಿಂಗ್ ಕ್ಯಾಂಪ್ ಮತ್ತೆ ಅಲ್ಲಿ ಮ್ಯಾಚ್ ಟೈಮ್ ಅಲ್ಲಿ ಕೂಡ ಪ್ರತಿ ತಮಿಳ್ನಾಡು ಟೀಮ್ ನ ಸೈಕಾಲಜಿ, ಅದು ಶಕ್ತಿ ಅನ್ನುವಂತ ಸೆಂಟರ್ ಪ್ಲೇಯರ್ ಇರ್ಬೋದು ಅಥವಾ ಬ್ಯಾಕ್ ಮಾಲಿನಿ ಅಂತ ಪ್ಲೇಯರ್, ಅವರು ಒಂದು ಹಂತದಲ್ಲಿ ಅವರ ಟೀಮ್ ಲೀಡ್ ಹೋದಾಗ ಯಾವ ರೀತಿ ಆಗ್ತಾರೆ ಮತ್ತೆ ನಮ್ಮ ಟೀಮ್ ಲೀಡ್ ಹೋದಾಗ ಅವ್ರು ಯಾವ ರೀತಿ ಡಲ್ ಆಗ್ತಾರೆ ಅನ್ನುವಂಥದ್ದನ್ನು ತುಂಬಾ ನಮ್ಮ ಮಕ್ಕಳ ಇದಕ್ಕೆ ನಾವು ಅವರಲ್ಲಿ ಚರ್ಚಿಸಿದ್ದೆವು. ಆದ್ರೆ ಮಕ್ಕಳಿಗೆ ಇತ್ತು ಖಂಡಿತ ಕೂಡ ಮ್ಯಾಚ್ಗಳು ಟಫ್ ಬಂದಾಗ ಅವರು ಕೂಡ ನಮ್ಗಿಂತ ಡಲ್ ಆಗ್ತಾರೆ ಅನ್ನುವಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಅದೆಲ್ಲ ಹೆಲ್ಪ್ ಆಯ್ತು. ಆಕ್ಚುಲಿ ಸ್ಟಾರ್ಟಿಂಗ್ ನಾವು ನೋಡಿ ಪಾಯಿಂಟ್ಗಳು ಲೀಡ್ ಹೋದಾಗೆ ತಮಿಳುನಾಡು ಪ್ಲೇಯರ್ಸ್ ಡಲ್ ಹಾಕೊಂಡು ಹೋದ್ರು. ಅದು ನಮ್ಗೆ ಆಕ್ಚುಲಿ ಒನ್ ಸೈಡ್ ವಿನ್ ಆಗ್ಲಿಕ್ಕೆ, ಗೆಲ್ಲಿಕ್ಕೆ ಸಾಧ್ಯ ಆಯ್ತು madam.
So it is a war of nerves ಅಂತ ಹೇಳ್ಬೋದು ನಾವು.
ಹೌದು ಹೌದು ಹೌದು, ಖಂಡಿತ ಇರುತ್ತೆ. ಯಾಕೆಂದ್ರೆ ಮೆಂಟಲ್ ಫಿಟ್ನೆಸ್ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ, ಕೆಲವು ಕ್ರೂಷಿಯಲ್ ಟೈಮ್ ಅಲ್ಲಿ.
ಸರ್, ಇಲ್ಲಿ ಮೆಂಟಲ್ ಪ್ರಿಪೇರ್ಡ್ನೆಸ್ಗೆ ಅಥವಾ ಟಫ್ನೆಸ್ಗೆ ನೀವೇನಾದರೂ ವಿಶೇಷವಾಗಿ ಏನಾದರೂ ಅವರಿಗೆ ತರಬೇತಿ ಏನಾದರೂ ಕೊಡ್ತೀರಾ, ಅಥವಾ is there anything counselling ಆ ಥರದ್ದು ಏನಾದರೂ?
ಆಕ್ಚುಲಿ ಈ ball badminton player throughout year ಅವರು ಯೋಗಕ್ಕೆ ತುಂಬಾ ಕಾನ್ಸಂಟ್ರೇಷನ್ ಮಾಡ್ತಾರೆ. ಮೇನ್ ಆಗಿ ಯೋಗ ಮತ್ತು ಮೆಡಿಟೇಷನ್ಗೆ ತುಂಬಾ ಕಾನ್ಸಂಟ್ರೇಷನ್ ಮಾಡ್ತಾರೆ. ಯಾಕೆ ಇದೊಂದು ಬಹಳ ನಿಮ್ಗೆ ಗೊತ್ತಿರ್ಬೋದು, ಒಂದು 23 ಗ್ರಾಮ್ಸ್ ನ ಬಹಳ ಚಿಕ್ಕ ಸೈಜ್ ನ ಬಾಲ್ ಅನ್ನು ಬಹಳ ಚಿಕ್ಕ ಲೆಂತ್ ನ ಒಂದು ರ್ಯಾಕೆಟ್ ಅಲ್ಲಿ ಕನೆಕ್ಟ್ ಮಾಡಬೇಕು. ವಿದೌಟ್ ನಾವು ಬೌನ್ಸ್ ಆಗದೆ ನಾವು ರ್ಯಾಲಿ ಮಾಡ್ಬೇಕಾಗತ್ತೆ. ಆದ್ರಿಂದ ಇದಕ್ಕೆ ಬೇರೆ ಬೇರೆ ರೀತಿಯ ಒಂದು ಯೋಗ ಕಾನ್ಸಂಟ್ರೇಷನ್ ಆಗುವಂತ ಎಲ್ಲ ಬೇರೆ ಬೇರೆ ಎಕ್ಸರ್ಸೈಸ್ ಅನ್ನು ಮಾಡಿರ್ತಾರೆ. ಆದ್ರಿಂದ ಇದು ನಮ್ಗೆ ಸಾಧ್ಯ ಆಗಿದೆ. ಇಂಥ ಒಂದು ತಾಳ್ಮೆ, ಯಾವಾಗ ಬೇಕು ಆಗ ಅಗ್ರೆಷನ್ಸ್ ಮಾಡಿಕೊಂಡು ಒಂದು ಬಹಳ ಸಾವಧಾನವಾಗಿ ಆಡುವಂತ ಒಂದು ಪ್ರವೃತ್ತಿ ಅದು ಎಲ್ಲ ಬಾಲ್ ಬ್ಯಾಟ್ ಪ್ಲೇಯರ್ಗೆ ಮೊದಲೇ ಇತ್ತು. ಆದ್ರಿಂದ ಇದು ಎಲ್ಲ ಹೆಲ್ಪ್ ಆಯ್ತು ನಮ್ಮ ಪರ್ಫಾರ್ಮೆನ್ಸ್ಗೆ.
ಪ್ರವೀಣ್ ಕುಮಾರ್ ಅವರೇ, ತಾವು ಈ ಬಾರಿ ನಿಮ್ಮ ತಂಡದಲ್ಲಿ ಯಾರಾದರೂ ಸ್ಟಾರ್ ಪ್ಲೇಯರ್ಸ್ ಇರಲಿಲ್ಲ ಅಂತ ಹೇಳಿದ್ರಿ. ಆದರೂ ತಂಡದ ಪಲ್ಲವಿ BS ಹಾಗೂ ಸಹನಾ ಇವರು ಬಹಳ ಒಳ್ಳೆಯ ಪ್ರದರ್ಶನ ನೀಡಿದ್ರು. ಅವರಿಗೆ ಸ್ಟಾರ್ ಆಫ್ ಇಂಡಿಯಾ ಪ್ರಶಸ್ತಿ ಕೂಡ ದೊರಕಿತು ಅಂತ ಹೇಳಿದ್ರಿ. So in a way we can say ಈ ಸ್ಟಾರ್ ಪ್ಲೇಯರ್ಸ್ ಇದ್ರು ಅಂತ ಹೇಳ್ಬೋದಲ್ಲ, ಅಲ್ಲ?
ಹೌದು ಹೌದು ಹೌದು.
They are emerging players.
ಇಲ್ಲ, ಆಕ್ಚುಲಿ ಮೇಡ್ ಸ್ಟಾರ್ಸ್ ಅಂತ ಹೇಳ್ತೀನಿ ನಾನು. ಯಾಕೆಂತ ಹೇಳಿದ್ರೆ ಜಯಲಕ್ಷ್ಮಿ ಅಥವಾ ಕೌರ್ನ ಬಗ್ಗೆ ಇಡೀ ಇಂಡಿಯಾ ಗೊತ್ತಿದೆ ಪ್ರೆಸೆಂಟ್ ನಾವು ಸೀನಿಯರ್ ನ್ಯಾಷನಲ್ ಲೆವೆಲ್ ಅಲ್ಲಿ. ಬಟ್ ಈ ಮಕ್ಕಳ ಬಗ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಅವ್ರಿಗೆ ಏನಪ್ಪಾ ಅಂದ್ರೆ ವಿದೌಟ್ ಸೀನಿಯರ್ ಪ್ಲೇಯರ್ಸ್ ಬಹಳ ಒಳ್ಳೆ ರೀತಿಯಲ್ಲಿ ಅವರು ಹ್ಯಾಂಡಲ್ ಮಾಡಿದ್ದಾರೆ. ಟೋಟಲ್ ನಮ್ಮ ಟೀಮ್ ನ ಒಂದು ಸ್ಟ್ರೆಂತ್ ಕ್ಯಾಪ್ಟನ್ ದಿವ್ಯ ಇರ್ಬೋದು, ಲಕ್ಷ್ಮೀದೇವಿ ಇರ್ಬೋದು, ಸಹನಾ ಇರ್ಬೋದು, ಗಾಯತ್ರಿ ಇರ್ಬೋದು, ಪಲ್ಲವಿ ಇರ್ಬೋದು, ಮತ್ತೆ ಪ್ರಿಯ ಇರ್ಬೋದು, ಮೇಘನ ಇರ್ಬೋದು. ಇವರೆಲ್ಲ ಬಹಳ ಅಂದ್ರೆ ಬಹಳ ದೊಡ್ಡ ಮೆಚೂರ್ಡ್ ಪ್ಲೇಯರ್ ಅಲ್ಲ, ಬಟ್ 2-3 ಸೀನಿಯರ್ ನ್ಯಾಷನಲ್ ಆಡಿದಂತ ಪ್ಲೇಯರ್ ಆಗಿರೋದ್ರಿಂದ ಅವರು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟರು. ಆಟೋಮೆಟಿಕ್ ಆಗಿ ಬೆಸ್ಟ್ ಪ್ಲೇಯರ್ ಅನ್ನು Ball Federation of India best 5 players ಗೆ ಥ್ರೂಔಟ್ ಇಂಡಿಯಾದಲ್ಲಿ 5 ಪ್ಲೇಯರ್ಸ್ ಗೆ ಸ್ಟಾರ್ ಆಫ್ ಇಂಡಿಯಾ ಸಿಗತ್ತೆ. ಅದ್ರಲ್ಲಿ ನಮ್ಮ ವಿನ್ನಿಂಗ್ ಸೈಡ್ ಆದ ಕಾರಣ ನಮ್ಗೆ 2 ಮಂದಿಗೆ ಸ್ಟಾರ್ ಆಫ್ ಇಂಡಿಯಾಗೆ ಅವರು ಐಡೆಂಟಿಫೈ ಮಾಡಿದ್ದಾರೆ.
ಪ್ರವೀಣ್ ಕುಮಾರ್ ಅವರೇ, ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ಈ ನಾರ್ತ್ ಸೌತ್ ಆ ಡಿವೈಡ್ ಕ್ಲಿಯರ್ ಆಗಿ ಎದ್ದು ಕಾಣಿದೆ. ಯಾಕಂತ ಹೇಳಿದ್ರೆ ಆಂಧ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಕರ್ನಾಟಕ, ಕೇರಳ, ಇವು ಯಾವಾಗಲೂ ಮುಂಚೂಣಿಯಲ್ಲಿ ಇರುವಂಥ ರಾಜ್ಯಗಳು.
ಹೌದು
ಈ ಕಂಪೇರ್ ಟು ನಾರ್ತ್, ದಕ್ಷಿಣ ಭಾರತದ ಈ ರಾಜ್ಯಗಳು ಬಾಲ್ ಬ್ಯಾಡ್ಮಿಂಟನ್ ಈ ರೀತಿಯ ಒಂದು ಪ್ರಭುತ್ವ ಸಾಧಿಸಲು ಕಾರಣ ಏನು?
ಹೌದು ಹೌದು. ಇದು ಈಗಲ್ಲ, ಆಕ್ಚುಲಿ ಇದಕ್ಕೆ ಬಹಳ ಶತಮಾನದ ಇದು ಇತಿಹಾಸ ಇದೆ.
ಇತಿಹಾಸ ಇದೆ.
ಆವಾಗ್ಲಿಂದು ನಾವು ಆವಾಗ್ಲಿಂದು ನಮ್ಗೆ ಏನಪ್ಪಾ ಅಂದ್ರೆ ಸೌತ್ ಇಂಡಿಯನ್ ಡಾಮಿನೇಷನ್ ಗೇಮ್ ಅಂತ ಹೇಳ್ತಾರೆ. ತಮಿಳ್ನಾಡು, ಆಂಧ್ರ, ತೆಲಂಗಾಣ, ಕರ್ನಾಟಕ, ಕೇರಳ, ಇವನ್ ಈ ಇತ್ತೀಚೆಗೆ ಮಹಾರಾಷ್ಟ್ರ, ಛತ್ತೀಸ್ಗಢ, ಜಾರ್ಖಂಡ್, ಬಿಹಾರ್ ಈ 4 ಸ್ಟೇಟ್ಗಳು ಸ್ವಲ್ಪ ಒಂದು ಕ್ವಾರ್ಟರ್ ಫೈನಲ್ ಹಂತಕ್ಕೆ ಮತ್ತೆ ಸ್ವಲ್ಪ ಸೌತ್ ಇಂಡಿಯನ್ ಟೀಮ್ಗೆ ಸ್ವಲ್ಪ ಕಾಂಪೀಟ್ ಮಾಡ್ಲಿಕ್ಕೆ ಬರ್ತಾ ಇದೆ ಇವತ್ತು.
ಈವನ್ ಮಹಾರಾಷ್ಟ್ರ.
ಬಟ್ ಆ trend high level trend ಹೀಗೆ ಮುಂದುವರಿತಕೊಂಡು ಬರ್ತಾ ಇದೆ. ಸೌತ್ ಇಂಡಿಯನ್ ಡಾಮಿನೇಷನ್ ಗೇಮ್ ಆಗಿ ಉಳಿದಿದೆ ಈಗ ಗೇಮ್ ಇದು.
ಅದಕ್ಕೇನಾದ್ರು ಪ್ರಬಲ ಕಾರಣ ಇದೆಯಾ ಅಂತ ಕೇಳೋದು ನಾನು.
ಅಂದ್ರೆ ಆಕ್ಚುಲಿ ಅದು ಪರಂಪರೆ ಇದೆ. ದಕ್ಷಿಣ ಭಾರತದಲ್ಲಿ ಬಾಲ್ ಬ್ಯಾಡ್ಮಿಂಟನ್ಗೆ ಒಂದು ಬೇರೆನೆ ಪರಂಪರೆ ಇರುವ ಕಾರಣ ಪರಂಪರೆ ಮುಂದುವರಿಕೊಂಡು ಹೋಗಿದೆ. ಬಟ್ ಇದರ ಬಗ್ಗೆ ಒಂದು ಸ್ಟಡಿ ಕೂಡ ಆದ್ರೆ ಬಹಳ ಒಳ್ಳೇದು ಮೇಡಮ್. ಯಾಕೆಂತ ಹೇಳಿದ್ರೆ ಯಾಕೆ ನಾರ್ತ್ ಇಂಡಿಯಾದಲ್ಲಿ ಈ ಲೆವೆಲ್ ಸಾಧನೆ ಬರ್ತಾ ಇಲ್ಲ ಅನ್ನುವಂಥದ್ದು ಬೇರೆ ಬೇರೆ ಪ್ರಾಬ್ಲಮ್, ಅವರ ಬೇಸಿಕ್ ಪ್ರಾಬ್ಲಮ್ ಇದೆ.
ಹೌದು.
ಸೌತ್ ಇಂಡಿಯಾದ ಬೇಸಿಕ್ ಬೇಕಾದಂತ ಒಳ್ಳೆ ಸೀನಿಯರ್ ಪ್ಲೇಯರ್ಸ್ ಗಳು ಆಸ್ ಎ ಕೋಚ್ ಆಗಿ ಬರ್ತಾರೆ, ರೈಲ್ವೆ ಪ್ಲೇಯರ್ಸ್ ಗಳಿದ್ದಾರೆ, ಬ್ಯಾಂಕ್ ಪ್ಲೇಯರ್ಸ್ ಗಳಿದ್ದಾರೆ ಸೌತ್ ಇಂಡಿಯಾದಲ್ಲಿ. ಆದ್ರಿಂದ ಅದು ಆ ಟ್ರೈನಿಂಗ್ ಸಿಸ್ಟಮ್, ಆ ಟ್ರೆಂಡ್, ಅದಕ್ಕೆ ಅಸೋಸಿಯೇಷನ್ ಮಾಡೋ ಕೆಲಸಗಳೆಲ್ಲ ಆ ರೀತಿ ಪರಿಣಾಮಕಾರಿ ಇರುವುದರಿಂದ ಸೌತ್ ಇಂಡಿಯನ್ ಇವತ್ತು ಕೂಡ ಡಾಮಿನೇಷನ್ ಆಗಿದೆ.
ಈಗ ಚಾಂಪಿಯನ್ಶಿಪ್ ಗೆದ್ದಾಗಿದೆ, ಮುಂದೆ ಯಾವುದಾದ್ರೂ ಚಾಂಪಿಯನ್ಶಿಪ್ ಅಲ್ಲಿ ಅಥವಾ ಯಾವುದೇ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುವ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ರಾ?
ಖಂಡಿತ ಇಮಿಡಿಯೇಟ್ ಆಗಿ ನಮ್ದು ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ ಬರುತ್ತೆ, ನೆಕ್ಸ್ಟ್ ಮಂತ್ ಆಗುತ್ತೆ, ಖಂಡಿತ ಫೆಬ್ರವರಿ ಅದಾಗುತ್ತೆ.
ಎಲ್ಲಿ?
ಅದು men section Bangalore north universities ಅಲ್ಲಿ ಹೋಸ್ಟ್ ಮಾಡ್ತಾ ಇದೆ. ವಿಮೆನ್ ಸೆಕ್ಷನ್ ಇನ್ನೂ ಕೂಡ ಅಲಾಟ್ಮೆಂಟ್ ಆಗಿಲ್ಲ, ನೆಕ್ಸ್ಟ್ ಮಂತ್ ಇರುತ್ತೆ. ಅದರ ನೆಕ್ಸ್ಟ್ ಮಂತ್ ಮಾರ್ಚ್ ಅಲ್ಲಿ ಖಂಡಿತ ಫೆಡರೇಷನ್ ಕಪ್ ಅಂತ ಸೌತ್ ಝೋನ್ ಖಂಡಿತ ಇರ್ಬೋದು. ವೆನ್ಯೂ ಅಂಡ್ ಡೇಟ್ಸ್ ಎಲ್ಲ ನಮ್ದು ಇನ್ನೂ ಕೂಡ ಫೈನಲೈಸ್ ಆಗಿಲ್ಲ. ಮತ್ತೆ ಇದು ನಿರಂತರ, ನಾವು ಒಂದು ಸೀನಿಯರ್ ನ್ಯಾಷನಲ್ ಆದ ಕೂಡಲೇ ನೆಕ್ಸ್ಟ್ ಇನ್ನು ಪುನಃ ಜೂನಿಯರ್ ನ್ಯಾಷನಲ್ಸ್ ಬರುತ್ತೆ, ಮತ್ತೆ ಪುನಃ ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಬರುತ್ತೆ. ಅದೇ ರೀತಿ ಕಂಟಿನ್ಯೂಸ್ ಮೇಜರ್ ಟೂರ್ನಮೆಂಟ್ಸ್ ಗಳೆಲ್ಲ ಕಂಟಿನ್ಯೂಸ್ ಒಂದೇ ಟೀಮ್ ಆಡೋದ್ರಿಂದ, ಎಲ್ಲ ಪ್ಲೇಯರ್ಗಳು ಆಡೋದ್ರಿಂದ ಟೀಮು ನಾವು ಕೂಡ ಹೈ ಎಕ್ಸ್ಪೆಕ್ಟೇಷನ್ ನಾವು ನ್ಯಾಷನಲ್ಸ್ ಹೋಗ್ಬೇಕಾಗತ್ತೆ.
ಸೊ ಆಟಗಾರರೀಗ ಹಿಂದೆ ಬಂದ ನಂತರ ಅವರಿಗೆ ಒಂಥರ ಲೀನ್ ಪೀರಿಯಡ್ ಅಂತ ಏನಿಲ್ಲ?
ಹಾಗೆ ಇಲ್ಲ, ಅದು ಇದೆ, ಒಂದು ರಿಲ್ಯಾಕ್ಸೇಷನ್ ಇದೆ. ಮತ್ತೆ ರೆಗ್ಯುಲರ್ ಪ್ರಾಕ್ಟೀಸ್ ಅನ್ನು ಇದಕ್ಕೆ ಕನ್ಸಿಸ್ಟೆನ್ಸಿ ಆಫ್ ಪ್ರಾಕ್ಟೀಸ್ ಬೇಕಾಗತ್ತೆ. ಇವನ್ ಸೆಮಿಸ್ಟರ್ ಎಕ್ಸಾಮಿನೇಷನ್ ಆಗೋ ಟೈಮ್ ಬಿಟ್ರೆ ಬಾಕಿ ಥ್ರೂಔಟ್ ಇಯರ್ ಇದೊಂದು ಪ್ರಾಕ್ಟೀಸ್ ಎಲ್ಲ ಬೇಕಾಗುತ್ತೆ. ಈಗ ಬೇರೆ ಬೇರೆ ಕ್ಲಬ್ಗಳು ಇವತ್ತು ಆಳ್ವಾಸ್ ಇರ್ಬೋದು, ಅಥವಾ ಬ್ಯಾಂಗ್ಳೂರ್ನ ಕಾಮಧೇನು ಇರ್ಬೋದು, RR ನಗರ ಇರ್ಬೋದು, ಬೇರೆ ಬೇರೆ ಕ್ಲಬ್ಗಳಿದೆ. ಆ ಕ್ಲಬ್ಗಳಿಗೆ ನಿರಂತರ ಅವರ ಕೋಚಸ್ ಮತ್ತೆ ಅವರ ಇನ್ಸ್ಟಿಟ್ಯೂಷನ್ಗಳು ನಿರಂತರ ಪ್ರಾಕ್ಟೀಸ್ ಅಲ್ಲಿ ಇರ್ತಾರೆ. ಚಾಂಪಿಯನ್ಶಿಪ್ ಬರುವಂತ ಸಮಯದಲ್ಲಿ ಅದು ರಾಜ್ಯ ಮಟ್ಟದ ಕೋಚಿಂಗ್ ಕ್ಯಾಂಪ್ ನ ಮೂಲಕ ಅವರು ಮತ್ತೆ ನಾವು ಪೀಕ್ಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಎಲ್ಲ ಪಾಸಿಟಿವ್ ಅಂದ್ರೆ ನೀವು ಯೋಚನೆ ಮಾಡಿದಾಗೆ ನಡೀತಾ ಇರುವಾಗ ಈ ಆನ್ಯುವಲ್ ಎಕ್ಸಾಮ್ಸ್ ಅಂತ ಒಂದು ಬರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಈ ಆಟಗಾರರು ಕ್ರೀಡೆಯಿಂದ ಶಿಕ್ಷಣದತ್ತ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗತ್ತೆ.
ಹೌದು
ಇದು ಯಾವ ರೀತಿ ಈ ನಮ್ಮ ಗೇಮ್ಗೆ ಅಥವಾ ಪ್ಲೇಯರ್ಸ್ ಒಂದು ಪರ್ಫಾರ್ಮೆನ್ಸ್ ಎಫೆಕ್ಟ್ ಆಗುತ್ತೆ?
ಹೌದು ಹೌದು. ಆಕ್ಚುಲಿ ಸೆಮಿಸ್ಟರ್ ಸಿಸ್ಟಮ್ ಇಂದಾಗಿ ಬಹಳ, ಯಾಕೆಂತ ಹೇಳಿದ್ರೆ ಆನ್ಯುವಲ್ ಕ್ಯಾಲೆಂಡರ್ ಇಡೀ ಆಲ್ ಇಂಡಿಯಾ ಇಂಟರ್ನ್ಯಾಷನಲ್ ಒಂದೇ ಲೆಕ್ಕ ಇರಲ್ಲ, ಬೇರೆ ಬೇರೆ ಯೂನಿವರ್ಸಿಟಿ ಬೇರೆ ಬೇರೆ ಕ್ಯಾಲೆಂಡರ್ ಇರೋದ್ರಿಂದ ನಮ್ಗೆ ಬಹಳ ಕಷ್ಟ ಆಗ್ತದೆ. ಈಗ ಎಕ್ಸಾಂಪಲ್ ಜೂನಿಯರ್ ನ್ಯಾಷನಲ್ಸ್ ಅನ್ನು ಮಾರ್ಚ್ ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ ಪಾಟ್ನಾದಲ್ಲಿ. ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು ಸೌತ್ ಇಂಡಿಯನ್ಸ್ ಎಲ್ಲ 10th exam, second PU exam ಬರೀತಾ ಇರ್ತಾರೆ, ಇದು ಕ್ಲಾಶ್ ಆಗುತ್ತೆ. ಎಷ್ಟೋ ಸಲ ನಮ್ಗೆ ಫೆಡರೇಷನ್ ಕಪ್ ಇರ್ಬೋದು, ಸೀನಿಯರ್ ನ್ಯಾಷನಲ್, ಈಗ ಪ್ರೆಸೆಂಟ್ ಈಗ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯ ಎಕ್ಸಾಮಿನೇಷನ್ ಆಗ್ತಾ ಇದೆ. 2-3 ಮಂದಿ ಮಕ್ಕಳು ಸೆಮಿಸ್ಟರ್ ಎಕ್ಸಾಮ್ ಅನ್ನು ಸ್ಕಿಪ್ ಮಾಡಿಕೊಂಡು ಅವ್ರಿಗೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ರೀ ಎಕ್ಸಾಮ್ ಕೂಡ ಅವ್ರಿಗೆ ಇದು ಒಳ್ಳೆ ಎನ್ಕರೇಜ್ ಮಾಡ್ತಾ ಇದೆ, ರೀ ಎಕ್ಸಾಮ್ಗೆ ಪ್ರೊವಿಷನ್ ಕೊಡ್ತಾ ಇದೆ. ಆದ್ರಿಂದ ಅವರು ಅದನ್ನ ಸ್ಕಿಪ್ ಮಾಡಿಕೊಂಡು ಬರ್ತಾರೆ, ಯಾಕಂದ್ರೆ ಅದೊಂದು ಫೀಚರ್, ಸೀನಿಯರ್ ನ್ಯಾಷನಲ್ ಮೆಡಲ್ ಅವರ ಫೀಚರ್ ಆಗಿರುತ್ತೆ, ಆದ್ರಿಂದ ಅದಕ್ಕೆ ಬರ್ತಾ ಇದ್ದಾರೆ. ಇದು ತುಂಬಾ ಇಫೆಕ್ಟ್ ಆಗ್ತದೆ. ಬಟ್ ಇದನ್ನ ಏನ್ ಮಾಡ್ಲಿಕ್ಕೆ ಆಗಲ್ಲ, ಈಗ ನಾವು ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಇದು ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಬೇಕೇ ಬೇಕು. sports ಗೆ ಆಸ್ ಎ ಪ್ರೊಫೆಷನಲ್ ಪ್ಲೇಯರ್ ಆದ್ಮೇಲೆ ಅದರಲ್ಲೂ ಕೂಡ ನ್ಯಾಷನಲ್ ಲೆವೆಲ್ ಅಂತ ಮೀಟ್ ಅನ್ನು ಬಿಡ್ಲಿಕ್ಕೆ ಆಗಲ್ಲ. ಇಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಮಕ್ಕಳಿಗಿದೆ.
ಕಳೆದ ಕೆಲವು ವರ್ಷಗಳಿಂದ ಆಟೋಟಗಳಿಗೆ ಸಿಗುವ ಪ್ರಾಮುಖ್ಯತೆ ಅಥವಾ ಅದಕ್ಕೆ ಸಿಗುವ ಒಂದು ಎನ್ಕರೇಜ್ಮೆಂಟ್ ಈಗ ಬದಲಾಗಿದೆ.
ಬಹುಶಃ ಮುಂದಿನ ದಿನಗಳಲ್ಲಿ ಆಟವನ್ನೇ ತಮ್ಮ ವೃತ್ತಿಯನ್ನಾಗಿ ತೆಗೆದುಕೊಳ್ಳುವ ಒಂದು ಕಡೆಯಲ್ಲಿ ಬೆಳೆದು ಬರುವ ಸಾಧ್ಯತೆಗಳಿವೆ ಅಂತ ನಾವು ಖಂಡಿತ ಆಶಿಸ್ತೇವೆ.
ಹೌದು,
ನಿಮ್ಮ ಮುಂದಿನ ಸ್ಪರ್ಧೆಗಳಿಗೆ ನಮ್ಮ ಕರ್ನಾಟಕ ತಂಡಕ್ಕೆ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಜೊತೆ ತಾವು ಮಾತಾಡಿದ್ದಕ್ಕಾಗಿ ಎಲ್ಲ ಕೇಳುಗರ ಪರವಾಗಿ ಧನ್ಯವಾದಗಳು ಪ್ರವೀಣ್ ಕುಮಾರ್.
ತುಂಬಾ thank you. Akashvani ಕೂಡ ನಾವು ಬಹಳ ಋಣಿಯಾಗಿದ್ದೇವೆ. ನಿಮ್ಮ ಈ ಗ್ರಾಮೀಣ ಕ್ರೀಡೆ ಕೊಡುವಂತ ಎನ್ಕರೇಜ್ಮೆಂಟ್ ಕೂಡ ತುಂಬಾ thank you, thank you so much.
Thank you.
Thank you.